ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮುಂದಿನ ಇಪ್ಪತ್ನಾಲ್ಕು ಅಥವಾ ನಲವತ್ತೆಂಟು ಗಂಟೆಗಳಲ್ಲಿ ಯುದ್ಧ ಕನ್ಫರ್ಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೈಂಟಿ ನೈನ್ ಪರ್ಸೆಂಟ್ ಯುದ್ಧ ಹಾಗೆ ಆಗುತ್ತೆ ಅಂತ ವರದಿಗಳು ಬರ್ತಾ ಇದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಮೊದಮೊದಲು ಪಾಕ್ ನಾವು ಯುದ್ಧಕ್ಕೆ ರೆಡಿ, ನಮ್ಮನ್ನು ಸೋಲಿಸೋಕೆ ಆಗಲ್ಲ ಅಂತ ಮೀಡಿಯಾದ ಮುಂದೆ ಬೊಗಳ್ತಾ ಇದ್ರು. ಆದರೆ ಕೆಲವು ದಿನಗಳಿಂದ ಪಾಕ್ ಉಲ್ಟಾ ಹೊಡೆದಿದೆ. ಭಾರತ ದೇಶದ ಆರ್ಮಿ ಫೋರ್ಸ್ಗೆ ಹೆದರಿ ತತ್ತರಿಸಿ ಹೋಗಿದೆ. ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಪಾಕ್ ಸೈನಿಕರು ರಾಜೀನಾಮೆ ಕೊಟ್ಟು ಓಡಿ ಹೋಗಿದ್ದಾರೆ. ಪಾಕ್ ದೇಶದಲ್ಲಿ ನೆಲೆಸಿರುವ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು ತಮ್ಮ ಕುಟುಂಬಗಳು ಬೇರೆ ಬೇರೆ ದೇಶಗಳಿಗೆ ಶಿಫ್ಟ್ ಆಗುತ್ತಾ ಇದ್ದಾರೆ. ಸ್ನೇಹಿತರೆ, ಇಪ್ಪತ್ನಾಲ್ಕು ಗಂಟೆಯ ಮುಂಚೆ ಪಾಕ್ ಅಧಿಕಾರಿಯೊಬ್ಬ ಮಧ್ಯರಾತ್ರಿ ಲೈವ್ ಬಂದು ಹೇಳ್ತಾನೆ, ಭಾರತ ನಮ್ಮ ಮೇಲೆ ನಲವತ್ತೆಂಟು ಗಂಟೆಗಳಲ್ಲಿ ಯುದ್ಧ ಮಾಡುತ್ತೆ, ನಮ್ಮ ಸಪೋರ್ಟಿಗೆ ಇಡೀ ವಿಶ್ವ ನಿಲ್ಲಬೇಕು ಅಂತ. ಪಾಕ್ ಎಷ್ಟರ ಮಟ್ಟಿಗೆ ಹೆದರಿದೆ ಅಂತಂದರೆ ತಿನ್ನೋಕೆ ಆಗ್ತಾ ಇಲ್ಲ, ರಾತ್ರಿ ನಿದ್ದೆ ಮಾಡೋಕ್ಕೂ ಆಗ್ತಾ ಇಲ್ಲ. ಪಾಕ್ ಅಧಿಕಾರಿ ಒಬ್ಬ ಮಧ್ಯರಾತ್ರಿ ಎರಡು ಗಂಟೆಗೆ ಬಂದು ಹೆದರ್ಕೊಂಡು ಲೈವ್ ಅಲ್ಲಿ ವಿಡಿಯೋ ಮಾಡ್ತಾನೆ ಅಂದ್ರೆ ನೀವೇ ಲೆಕ್ಕ ಹಾಕಿ ಪಾಕಿಸ್ತಾನ ತತ್ತರಿಸಿ ಹೋಗಿದೆ ಅಂತ. ಸ್ನೇಹಿತರೆ, ಎನಿ ಟೈಮ್ ಯುದ್ಧ ಆಗ್ಬೋದು, ಯಾವ ಸೆಕೆಂಡ್ ಬೇಕಾದ್ರೂ ಯುದ್ಧ ಸಂಭವಿಸಬಹುದು. ಈ ವಿಡಿಯೋ ಮುಗಿಯೋದ್ರೊಳಗೆ ಯುದ್ಧ ಆರಂಭ ಆದ್ರೂ ಕೂಡ ಆಗಿಬಿಡುತ್ತೆ. ಭಾರತ ದೇಶದ ಬಾರ್ಡರ್ ಅಲ್ಲಿ ಅಷ್ಟರ ಮಟ್ಟಿಗೆ ಮಿಲಿಟರಿ ಜಮಾವಣೆ ಆಗಿದೆ. ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿಯನ್ನು ನೋಡಿ ಇಡೀ ವಿಶ್ವವೇ ಬಿದ್ದು ಬಿದ್ದು ನಗ್ತಾ ಇದೆ. ಸ್ನೇಹಿತರೆ, ಈಗ ಏನಾದರೂ ಯುದ್ಧ ಆರಂಭ ಆದ್ರೆ ದೇಶದಲ್ಲಿ ಏನೆಲ್ಲ ಬದಲಾವಣೆಗಳು ಆಗುತ್ತೆ, ಏನೇನು ಚಟುವಟಿಕೆಗಳು ನಿಲ್ಲುತ್ತೆ, ಸಾಮಾನ್ಯ ಜನಗಳಿಗೆ ಏನಾದರೂ ತೊಂದರೆ ಆಗುತ್ತಾ, ಕೆಲಸದ ವಿಚಾರ ಆಗಿರಬಹುದು, ವಹಿವಾಟಿನ ವಿಚಾರ ಆಗಿರಬಹುದು, ಎಲ್ಲವನ್ನು ಬಿಡಿಸಿ ಈ ವಿಡಿಯೋದಲ್ಲಿ ಹೇಳ್ತೇನೆ. ಈ ರೀತಿಯ ಒಂದು ವಿಡಿಯೋ ಬಹುಶಃ ನೀವು ಎಲ್ಲೂ ಕೂಡ ನೋಡಿರಲು ಸಾಧ್ಯವಿಲ್ಲ. ಒಂದು ಡೀಟೇಲ್ಡ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ಸಿಗುತ್ತೆ. ಸ್ನೇಹಿತರೆ, ನೀವಿನ್ನೂ ನನ್ನ official Facebook page Sudheendra explorer ಅನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜಿನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಮತ್ತು ನೀವು ನೋಡ್ತಿರೋ ಯೂಟ್ಯೂಬ್ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಸ್ನೇಹಿತರೆ, ಯುದ್ಧ ಅಂತ ಬಂದ ಮೇಲೆ ಸಾಕಷ್ಟು ವಿವಿಧ ರೀತಿಯ ಯುದ್ಧಗಳು ಇದ್ದೇ ಇರುತ್ತೆ. ಸಾಕಷ್ಟು ಜನಗಳಿಗೆ ಗೊತ್ತಿರೋದು, ಈಗ ಇಂಡಿಯಾ ಪಾಕಿಸ್ತಾನದ ಮೇಲೆ ಬಾಂಬ್ ಹಾಕುತ್ತೆ, ಪಾಕಿಸ್ತಾನ ಇಂಡಿಯಾದ ಮೇಲೆ ಬಾಂಬ್ ಹಾಕುತ್ತೆ, ದೇಶದ ಆರ್ಥಿಕ ಪರಿಸ್ಥಿತಿ ಎಕ್ಕುಟ್ಟು ಹೋಗುತ್ತೆ, ಸಾಮಾನ್ಯ ಜನರ ಬದುಕು ಅಸ್ತವ್ಯಸ್ತ ಆಗುತ್ತೆ, ದೇಶಗಳು ಮುಳುಗಿ ಹೋಗುತ್ತೆ ಅಂತ ಸಾಕಷ್ಟು ಕಡೆ ಇದೇ ರೀತಿಯ ಒಂದು ಸುಳ್ಳು ಸುದ್ದಿ ಹರಡುತ್ತಾ ಇದೆ. ಇಂಡಿಯಾ ಪಾಕ್ ಯುದ್ಧ ಆರಂಭ ಆಗ್ಬಿಟ್ರೆ ಭಾರತ ದೇಶದ ಜನಗಳು ಬೀದಿಗೆ ಬಂದ್ಬಿಡ್ತಾರೆ, ವರ್ಷಗಟ್ಟಲೆ ಯಾರಿಗೂ ಸಂಬಳನೇ ಸಿಗೋದಿಲ್ಲ, ಆರ್ಥಿಕ ಪರಿಸ್ಥಿತಿ ಹೋಗ್ಬಿಡುತ್ತೆ ಅಂತ ಸುಳ್ಳು ಸುದ್ದಿಗಳನ್ನು ಹರಡಿಸುತ್ತಾ ಭಯಪಡಿಸುತ್ತಾ ಇದ್ದಾರೆ. ಭಾರತ ಮತ್ತು ಪಾಕ್ ಯುದ್ಧದ ವಿಚಾರವಾಗಿ ಈ ರೀತಿಯ ಒಂದು ಸಂದರ್ಭ ಎದುರಾಗೋದಕ್ಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಎರಡು ದೊಡ್ಡ ದೊಡ್ಡ ದೇಶಗಳು ಯುದ್ಧಕ್ಕೆ ನಿಲ್ಲುತ್ತೆ ಅಂತಂದ್ರೆ ಎರಡು ದೇಶಗಳ ಮಧ್ಯೆ ರಾಜತಾಂತ್ರಿಕ ಯುದ್ಧ ಮಾಡೋಕೆ ಸಾಧ್ಯ ಇಲ್ಲ.
ಯಾಕಪ್ಪ ಅಂತಂದ್ರೆ ಎರಡೂ ದೇಶಗಳು ಬಲಿಷ್ಠವಾಗಿ ಇರುತ್ತೆ. ರಾಜತಾಂತ್ರಿಕ ಯುದ್ಧದಿಂದ ಎರಡೂ ದೇಶಗಳಿಗೆ ಲಾಸ್ ಆಗುತ್ತೆ. ಈಗ ನೀವೇ ನೋಡಿ ಸ್ನೇಹಿತರೆ, ರಷ್ಯಾ ಉಕ್ರೇನ್ ನಡುವೆ ರಾಜತಾಂತ್ರಿಕ ಯುದ್ಧ ನಡೀಲಿಲ್ಲ, ಡೈರೆಕ್ಟ್ ಯುದ್ಧನೇ ಆರಂಭ ಆಗಿಬಿಡ್ತು. ಇಸ್ರೇಲ್ ಪ್ಯಾಲೆಸ್ಟೈನ್ ಕೂಡ ರಾಜತಾಂತ್ರಿಕ ಯುದ್ಧ ಮಾಡಲಿಲ್ಲ, ಡೈರೆಕ್ಟ್ ಯುದ್ಧ ಕೂಡ ಆರಂಭ ಆಯಿತು. ಯಾಕಪ್ಪ ಅಂತಂದ್ರೆ ಈ ದೇಶಗಳು ಮಿಲಿಟರಿ ವಿಚಾರ ಆಗಿರ್ಬೋದು, ಎಕಾನಮಿ ವಿಚಾರ ಆಗಿರ್ಬೋದು, ಎಲ್ಲವೂ ಸಮ ಸಮ ಇದೆ. ಆದರೆ ಭಾರತ ಮತ್ತು ಪಾಕ್ ವಿಚಾರವಾಗಿ ಈ ರೀತಿ ಬರೋದಿಲ್ಲ. ಭಾರತ ದೇಶದ ಮುಂದೆ ಪಾಕಿಸ್ತಾನ ಧೂಳಿಗೆ ಸಮ. ಒಂದು ಪರ್ಸೆಂಟ್ ಕೂಡ ಭಾರತ ದೇಶದ ಮುಂದೆ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಪಾಕ್ ದೇಶಕ್ಕೆ ಭಾರತ ದೇಶದಿಂದ ಉಪಯೋಗ ಇದೆ ಹೊರತು ಭಾರತ ದೇಶಕ್ಕೆ ಪಾಕಿಂದ ಏನೂ ಉಪಯೋಗ ಇಲ್ಲ. Complete zero. ಹಣ್ಣು, ತರಕಾರಿ, ಆರ್ಗ್ಯಾನಿಕ್ ಕೆಮಿಕಲ್ಸ್, ವಾಟರ್, ಶುಗರ್ ಎಲ್ಲ ಪಾಕಿಸ್ತಾನಕ್ಕೆ ಭಾರತ ದೇಶದಿಂದನೇ ಹೋಗ್ತಾ ಇತ್ತು. ಪಾಕಿಸ್ತಾನದ ಪ್ರಜೆಗಳು ಬದುಕಿದ್ದಾರೆ ಅಂತಂದರೆ ಅದಕ್ಕೆ ಭಾರತ ದೇಶವೇ ಮೊದಲ ಕಾರಣ. ಈಗ ಭಾರತ ಪಾಕಿಸ್ತಾನಕ್ಕೆ ಕೊಡುತ್ತಿದ್ದ ಎಲ್ಲಾ ರಿಸೋರ್ಸಸ್ಗಳನ್ನು ಕೂಡ ಬಂದ್ ಮಾಡಿದೆ. ಎರಡು ದೇಶಗಳ ಮಧ್ಯೆ ಇದ್ದ ಮನಿ ಟ್ರೇಡಿಂಗ್ ಕೂಡ ಕಂಪ್ಲೀಟ್ ಬಂದ್ ಆಗಿದೆ. ಯುದ್ಧ ಮಾಡೋದಕ್ಕಿಂತ ಮುಂಚೆ ದೊಡ್ಡ ಮಟ್ಟದಲ್ಲಿ ಎದುರಾಳಿಗೆ ಫೈನಾನ್ಷಿಯಲ್ ಹೊಡೆತ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಪಾಕ್ ಯುದ್ಧ ಮಾಡೋದಕ್ಕಿಂತ ಮುಂಚೆನೆ ಕಂಪ್ಲೀಟ್ ಸರೆಂಡರ್ ಆಗುವ ಸಾಧ್ಯತೆ ಇರುತ್ತೆ. ಯುದ್ಧಗಳ ವಿವಿಧ ರೀತಿಯನ್ನು ನೋಡೋದಾದ್ರೆ ಇಂಟರ್ ಸ್ಟೇಟ್ ವಾರ್ಸ್ ಅಂತ ಬರುತ್ತೆ. ಒಂದು ಕಡೆ ನಾಲ್ಕರಿಂದ ಐದು ದೇಶ, ಮತ್ತೊಂದು ಕಡೆ ನಾಲ್ಕರಿಂದ ಐದು ದೇಶಗಳು ಒಟ್ಟಿಗೆ ಸೇರಿ ಯುದ್ಧ ಮಾಡುತ್ತೆ. ಇದಕ್ಕೆ best example world war one ಮತ್ತು ವರ್ಲ್ಡ್ ವಾರ್ ಟೂ. ಈ ರೀತಿಯ ಇಂಟರ್ ಸ್ಟೇಟ್ ಯುದ್ಧ ಏನಾದರೂ ಆದರೆ ದೇಶದ ಕಂಪ್ಲೀಟ್ ವಹಿವಾಟು ನಿಲ್ಲುತ್ತೆ, ಎಲ್ಲರ ಕೆಲಸಗಳು ಹೋಗುತ್ತೆ, ಪ್ರತಿ ಕುಟುಂಬ ಬೀದಿಗೆ ಬರುತ್ತೆ, ಎಜುಕೇಶನ್ ಅನ್ನೋದು ಮಾಯ ಆಗುತ್ತೆ. ಇಂಡಿಯಾ ಪಾಕಿಸ್ತಾನ್ ಮಧ್ಯ ಇಂಟರ್ ಸ್ಟೇಟ್ ಯುದ್ಧ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲಿ ಯುದ್ಧ ಮಾಡೋದಕ್ಕೆ ಮುಂದೆ ನಿಂತಿರೋದು ಎರಡು ದೇಶಗಳಷ್ಟೇ. ಎರಡನೇ ರೀತಿಯ ಯುದ್ಧ ಸಿವಿಲ್ ವಾರ್ ಯುದ್ಧ. ಒಂದೇ ದೇಶದಲ್ಲಿ ವಾಸಿಸುವ ಜನರ ಗುಂಪುಗಳ ಮಧ್ಯೆ ನಡೆಯುವ ಒಂದು ಸಂಘರ್ಷ ಅಥವಾ ರಾಜ್ಯಗಳ ನಡುವೆ ನಡೆಯುವ ಯುದ್ಧ, ಇದಕ್ಕೆ ಸಿವಿಲ್ ವಾರ್ ಅಂತ ಅಂತಾರೆ. ಸಿವಿಲ್ ವಾರ್ ನಡೆಯುವ ಜಾಗದಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಲಾಗುತ್ತೆ, ಅಲ್ಲಿನ ವಹಿವಾಟು ಸಂಪೂರ್ಣವಾಗಿ ಬಂದಾಗುತ್ತೆ. ಇಂಡಿಯಾ ಪಾಕಿಸ್ತಾನ ಯುದ್ಧಕ್ಕೂ ಸಿವಿಲ್ ವಾರಿಗೂ ಸಂಬಂಧ ಇಲ್ಲ. ಮೂರನೇ ರೀತಿಯ ಯುದ್ಧ ಕ್ವಿಕ್ ವ್ಯಾನಿಶ್ ವಾರ್. ಸೂರ್ಯ ಬಂದ ಮೇಲೆ ಯುದ್ಧ ಆರಂಭ ಆಗುತ್ತೆ, ಸೂರ್ಯ ಮುಳುಗುವ ಮುಂಚೆ ಯುದ್ಧ ಮುಕ್ತಾಯ ಆಗುತ್ತೆ. ಇದು ಕೇವಲ ಎರಡು ದೇಶಗಳ ಮಧ್ಯೆ ನಡೆಯುವ ಯುದ್ಧ. ಕ್ವಿಕ್ ವ್ಯಾನಿಶ್ ವಾರ್ ಯಾವಾಗ ನಡೆಯುತ್ತೆ ಅಂತಂದ್ರೆ ಒಂದು ದೇಶ ತುಂಬಾ ಬಲಿಷ್ಠವಾಗಿರುತ್ತೆ, ಮತ್ತೊಂದು ದೇಶ ಸಂಪೂರ್ಣವಾಗಿ ನೆಲಕಚ್ಚಿರುತ್ತೆ. ಸ್ನೇಹಿತರೆ, ಇಂಡಿಯಾ ಮತ್ತು ಪಾಕ್ ಮಧ್ಯ ಕ್ವಿಕ್ ವ್ಯಾನಿಶ್ ವಾರ್ ಆಗುವ ಸಾಧ್ಯತೆ ತುಂಬಾ ಹೆಚ್ಚಿದೆ. ಈ ರೀತಿಯ ಯುದ್ಧ ಆಗುವ ಸಮಯದಲ್ಲಿ ಭಾರತ ದೇಶದಲ್ಲಿ ಒಂದು ದಿನದ ಮಟ್ಟಿಗೆ ವ್ಯವಹಾರಗಳು ನಿಲ್ಲುವ ಸಾಧ್ಯತೆ ಇದೆ. ಎಲೆಕ್ಟ್ರಿಸಿಟಿ ಕೂಡ ಬಂದಾಗಬಹುದು. ಸಾಮಾನ್ಯ ಪ್ರಜೆಗಳಿಗಾಗಿರ್ಬೋದು ಅಥವಾ ಸಂಪೂರ್ಣ ದೇಶಕ್ಕಾಗಿರಬಹುದು, ಈ ಕ್ವಿಕ್ ವ್ಯಾನಿಶ್ ವಾರಿಂದ ದೊಡ್ಡ ಪರಿಣಾಮ ಉಂಟಾಗೋದಿಲ್ಲ. ಈ ಕ್ವಿಕ್ ವ್ಯಾನಿಶ್ ವಾರಿಂದ ವಹಿವಾಟು ಕೂಡ ನಿಲ್ಲೋದಿಲ್ಲ, ಕೆಲಸಗಳು ಕೂಡ ಹೋಗೋದಿಲ್ಲ, ಮುಂದಿನ ಪೀಳಿಗೆಗೆ ಯಾವುದೇ ರೀತಿಯ ತೊಂದರೆಗಳು ಕೂಡ ಆಗೋದಿಲ್ಲ. ದೇಶ ಯಥಾಸ್ಥಿತಿಯಲ್ಲೇ ಇರುತ್ತೆ, ಯುದ್ಧದಲ್ಲಿ ಗೆಲುವು ಕೂಡ ಸಿಗುತ್ತೆ. ಇದರಿಂದ ಸಾಮಾನ್ಯ ಜನರ ಪ್ರಾಣ ಕೂಡ ಸುರಕ್ಷಿತವಾಗೇ ಇರುತ್ತೆ. ನಾಲ್ಕನೇ ರೀತಿಯ ಯುದ್ಧ ಎಕನಾಮಿಕ್ ವಾರ್. ಈಗ ಭಾರತ ದೇಶ ಪಾಕ್ ಮೇಲೆ ರಾಜತಾಂತ್ರಿಕ ಯುದ್ಧ ಮಾಡ್ತಾ ಇದೆ ಅಲ್ವಾ, ಇದೇ ಎಕನಾಮಿಕ್ ವಾರ್. ಐದನೇ ರೀತಿಯ ಯುದ್ಧ ಪೂರ್ಣ ಯುದ್ಧ. ಒಂದು ದೇಶ ಮತ್ತೊಂದು ದೇಶವನ್ನು ಸಂಪೂರ್ಣವಾಗಿ ಆಕ್ರಮಿಸಿಕೊಳ್ಳೋದಕ್ಕೆ ಮಾಡುವ ಯುದ್ಧ. ಈ ರೀತಿಯ ಯುದ್ಧ ಏನಾದರೂ ಆದರೆ ಮಿನಿಮಮ್ ಒಂದು ವರ್ಷ ಆದರೂ ಆಗುತ್ತೆ, ಇಲ್ಲ ಅಂದ್ರೆ ಹತ್ತು ವರ್ಷದ ತನಕ ಯುದ್ಧ ಸಾಗುತ್ತೆ. ಭಾರತ ಮತ್ತು ಪಾಕ್ ಮಧ್ಯ ಪೂರ್ಣ ಯುದ್ಧ ನಡೆಯಲು ಸಾಧ್ಯವಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ದೇಶವನ್ನು ಆಕ್ರಮಣ ಮಾಡೋದಕ್ಕೆ ಯುದ್ಧ ಮಾಡ್ತಾ ಇಲ್ಲ. ಪೂರ್ಣ ಪ್ರಮಾಣದ ಯುದ್ಧದಿಂದ ಒಂದು ದೇಶ ಮಾತ್ರ ಸಂಪೂರ್ಣವಾಗಿ ಮುಳುಗಿ ಹೋಗುತ್ತೆ. ಆರನೇ ರೀತಿಯ ಯುದ್ಧ ಫ್ರೆಂಡ್ಶಿಪ್ ವಾರ್. ಸ್ನೇಹಿತರೆ, ಇದು ಒಂದು ರೀತಿಯ ವಿಚಿತ್ರ ಯುದ್ಧ. ಫಾರ್ ಎಕ್ಸಾಂಪಲ್, ಭಾರತ ದೇಶದ ಮಿತ್ರ ರಾಷ್ಟ್ರ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇಸ್ರೇಲ್, ಪಾಕ್ ಮಿತ್ರ ರಾಷ್ಟ್ರ ಅದು ಕೂಡ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಚೈನಾ. ಭಾರತ ದೇಶದ ಪರವಾಗಿ ಇಸ್ರೇಲ್ ಯುದ್ಧಕ್ಕೆ ನಿಲ್ಲುತ್ತೆ, ಪಾಕ್ ಪರವಾಗಿ ಚೈನಾ ಯುದ್ಧಕ್ಕೆ ನಿಲ್ಲುತ್ತೆ. ಇತಿಹಾಸದಲ್ಲೇ ಈ ರೀತಿಯ ಒಂದು ಯುದ್ಧ, ಫ್ರೆಂಡ್ಶಿಪ್ ಯುದ್ಧ ಎಲ್ಲೂ ಕೂಡ ನಡೆದಿಲ್ಲ, ನಡೆಯೋದು ಇಲ್ಲ. ಮಿತ್ರ ರಾಷ್ಟ್ರಗಳು ಯುದ್ಧದ ಸಮಯದಲ್ಲಿ ಸಹಾಯ ಮಾಡುತ್ತೆ ಹೊರತು ಪೂರ್ಣ ಪ್ರಮಾಣದ ಸಹಾಯದ ಹೊಣೆ ಹೊರಲ್ಲ. ಸ್ನೇಹಿತರೆ, ಯುದ್ಧ ಆಗೋದು ಮಾತ್ರ ಕನ್ಫರ್ಮ್, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಮತ್ತು ಈ ಸಲ ಪಾಕನ್ನು ಬಿಡೋ ಮಾತೇ ಇಲ್ಲ. ಭಾರತ ದೇಶದ ಗಡಿ ಭಾಗಗಳಲ್ಲಿ ತೀವ್ರವಾದ ಯುದ್ಧದ ಸಿದ್ಧತೆಗಳು ಕೂಡ ನಡೆಯುತ್ತಾ ಇದೆ. ಪ್ರತಿ ಸೆಕೆಂಡ್, ಪ್ರತಿ ಗಂಟೆ, ಪ್ರತಿ ನಿಮಿಷ ಗಡಿ ಭಾಗದಲ್ಲಿ ಯುದ್ಧದ ಶಸ್ತ್ರಾಸ್ತ್ರಗಳ ಜಮಾವಣೆ ಆಗ್ತಾ ಇದೆ. ಪಾಕಿಗೆ ಬಲಿಷ್ಠವಾದ ಮಿತ್ರ ರಾಷ್ಟ್ರ ಅಂತ ಇರೋದು ಬೇರೆ ಯಾವುದೂ ಅಲ್ಲ, ಅದೇ ಚೈನಾ ದೇಶ. ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ದಾಳಿ ಮಾಡಿದಾಗ ಪಾಕ್ ತುಂಬಾ ಧೈರ್ಯದಿಂದ ಇತ್ತು. ನಮಗೆ ಚೈನಾ ಫುಲ್ ಸಪೋರ್ಟ್ ಮಾಡುತ್ತೆ, ಭಾರತ ದೇಶದ ಮೇಲೆ ಯುದ್ಧ ಮಾಡಿದ್ರೆ ಚೈನಾ ಬಂದು ನಿಲ್ಲುತ್ತೆ ಅಂತ. ಆದರೆ ಚೈನಾ ಈಗ ಸೈಲೆಂಟ್ ಆಗಿದೆ. ಸ್ನೇಹಿತರೆ, ಕಾರಣ ಏನ್ ಗೊತ್ತಾ? ಭಾರತ ಮತ್ತು ಚೈನಾ ಎರಡೂ ದೇಶಗಳ ಮಧ್ಯೆ ಪ್ರತಿ ವರ್ಷ ಒಂದು ಲಕ್ಷ ಕೋಟಿಗೂ ಅಧಿಕ ವ್ಯವಹಾರಗಳು ನಡೆಯುತ್ತೆ. ಈಗ ಭಾರತ ದೇಶಕ್ಕೆ ಚೈನಾ ಎಷ್ಟು ಇಂಪಾರ್ಟೆಂಟೋ, ಚೈನಾ ದೇಶಕ್ಕೂ ಕೂಡ ಭಾರತ ಡಬಲ್ ಇಂಪಾರ್ಟೆಂಟ್. ಚೈನಾ ದೇಶಕ್ಕೆ main export import trading market ಅಂತ ಇರೋದೇ ಭಾರತ ದೇಶ. ಹಾಗಾಗಿ ಭಾರತ ದೇಶದ ವಿರುದ್ಧ ಹೋಗೋಕೆ ಸಾಧ್ಯ ಇಲ್ಲ. ಒಂದು ವೇಳೆ ಚೈನಾ ಏನಾದರೂ ಭಾರತ ದೇಶದ ವಿರುದ್ಧ ಹೋಗಿ ಪಾಕಿಗೆ ಫುಲ್ ಸಪೋರ್ಟ್ ಕೊಡ್ತು ಅಂತಂದ್ರೆ ಭಾರತ ದೇಶದ ಮಿತ್ರ ರಾಷ್ಟ್ರವಾದ ಅಮೆರಿಕ, ಇಸ್ರೇಲ್, ರಷ್ಯಾ ಚೈನಾ ವಿರುದ್ಧ ಹೋಗುತ್ತೆ. ಚೈನಾ ದೇಶದ ಸಂಪೂರ್ಣ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಂದಾಗುತ್ತೆ. ಚೈನಾ ಪಾತಾಳಕ್ಕೆ ಬೀಳುತ್ತೆ. ಚೈನಾದ ಎಕಾನಮಿ ಚಿಂದಿ ಚಿತ್ರಾನ್ನ ಆಗುತ್ತೆ. ಚೈನಾದಲ್ಲಿ ಇರುವ ಈಗಿನ ಸರ್ಕಾರ ಪತನ ಆಗುತ್ತೆ. ಹಾಗಾಗಿ ಭಾರತದ ವಿರುದ್ಧ ಚೈನಾ ಪಿತೂರಿ ಮಾಡೋದು ಅಸಾಧ್ಯದ ಸಂಗತಿ. ಹಾಗಾಗಿ ಚೈನಾ ಗಪ್ ಚುಪ್ ಆಗಿದೆ.
ತುಟಿಕ್ ಪಿಟಿಕ್ ಅಂತ ಇಲ್ಲ. ಪ್ರಪಂಚದಲ್ಲಿ ನೂರ ತೊಂಬತ್ತೈದು ದೇಶಗಳು ಇದೆ. ಅದರಲ್ಲಿ ನೂರ ತೊಂಬತ್ತೆರಡು ದೇಶಗಳ ಜೊತೆ ಭಾರತ ಒಳ್ಳೆ ಬಾಂಧವ್ಯವನ್ನು ಹೊಂದಿದೆ. ಎಲ್ಲ ದೇಶಗಳಿಗೆ ಭಾರತನೇ ಮೇನ್ ಮಾರ್ಕೆಟ್. ಪ್ರಪಂಚದಲ್ಲಿ ಯಾವುದೋ ಒಂದು ಬಿಸ್ನೆಸ್ ಶುರು ಆಗ್ತಾ ಇದೆ ಅಂತಂದ್ರೆ ಮೊದಲು ಭಾರತ ದೇಶಕ್ಕೆ ಬರೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಪ್ಪ ಅಂತಂದ್ರೆ ಭಾರತ ದೇಶದಲ್ಲಿ ಬಿಸ್ನೆಸ್ ಸಕ್ಸಸ್ ರೇಟ್ ತುಂಬಾ ಹೆಚ್ಚಿದೆ. ಆದರೆ ಪಾಕ್ ಜೊತೆ ಯಾರು ಕೂಡ ಬಿಸ್ನೆಸ್ ಮಾಡೋದಕ್ಕೆ ಮುಂದಾಗಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿ ಎಜುಕೇಶನ್ ಇಲ್ಲ, ಬಿಸ್ನೆಸ್ ಸಪೋರ್ಟ್ ಇಲ್ಲ, ಫೈನಾನ್ಸ್ ಇಲ್ಲ, ಎಲ್ಲವೂ ಇರೋದು ಕೇವಲ ಟೆರರಿಸಂ. ಸ್ನೇಹಿತರೆ, ನಿಮಗೆ ನೆನಪಿದೆನಾ, ಕಳೆದ ತಿಂಗಳು ಪೂರಿ ಜಗನ್ನಾಥ ದೇವಸ್ಥಾನದ ಮೇಲೆ ಗರುಡ ಬಂದು ಮೂರು ಸುತ್ತು ಸುತ್ತಿ ಧ್ವಜ ತಗೊಂಡು ಹೋಗುತ್ತೆ. ನಾನು ಇದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯ ವಿಡಿಯೋ ಮಾಡಿದ್ದೆ. ದೇಶದಲ್ಲಿ ಯಾವುದೋ ಒಂದು ದೊಡ್ಡ ಘಟನೆ ನಡೆಯುತ್ತೆ, ಶತ್ರುಗಳ ಸಂಹಾರ ಖಂಡಿತವಾಗಿಯೂ ಆಗತ್ತೆ ಅಂತ. ಈಗ ನೋಡಿ, ಪಾಕ್ ಬಾವುಟದಿಂದ ಕಣ್ಮರೆ ಆಗುವ ಸ್ಥಿತಿಗೆ ಬಂದಿದೆ. ಭಾರತ ಮತ್ತು ಪಾಕ್ ಯುದ್ಧ ನಡೆದ್ರೆ ಯಾರು ಕೂಡ ಹೆದರುವ ಸಾಧ್ಯತೆ ಇಲ್ಲ. ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗಲ್ಲ. ಯಥಾಸ್ಥಿತಿ ಜೀವನ ಹಾಗೆ ಮುಂದೆ ಸಾಗುತ್ತೆ. ಭಾರತ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲೇ ಯುದ್ಧ ಮಾಡುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನೀವಿನ್ನೂ ನನ್ನ official Facebook page Sudheendra explorer ಅನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜಿನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ.